ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ನಾ ಹುಡುಗರಿಗೆ ಇಷ್ಟ ಆಗುವಂಥ ಸ್ಪೆಷಲ್ ಐಟಮ್ ಮಾಡೀನಿ ರೀ. ಮನ್ಯಾಗ ಇರುವಂಥ ಎಲ್ಲ ಕಾಯಿಪಲ್ಯ ಹಾಕಿ ಸ್ಪ್ರಿಂಗ್ ರೋಲ್ ಮಾಡೀನಿ ರೀ ಇವತ್ತು. ಹೆಂಗೆ ಮಾಡೀನಂತ ನೋಡುಂಬರ್ರಿ. ಒಂದು ಬುಟ್ಟಿ ಒಳಗೆ ಒಂದು ಕಪ್ ಮೈದಾ ಹಿಟ್ಟು ತೊಗೋಬೇಕ್ರಿ. ಮೈದಾ ಹಿಟ್ಟು ತೊಗೊಂಡು ಒಂದು ಬುಟ್ಟ್ಯಾಗ ಹಾಕಬೇಕು. ನೀವು ಬೇಕಂದ್ರೆ ಗೋಧಿ ಹಿಟ್ಲೇನು ಮಾಡ್ಲಿಕ್ಕೆ ಬರ್ತದೆ, ಅದು ಮೈದಾ ಹಿಟ್ಲೇನು ಮಾಡ್ಲಿಕ್ಕೆ ಬರ್ತದೆ, ಗೋಧಿ ಹಿಟ್ಲೇನು ಮಾಡ್ಲಿಕ್ಕೆ ಬರ್ತದೆ. ನಿಮ್ಗೆ ಯಾವ್ದು ಇಷ್ಟ ಅದು ತೊಗೋರಿ. ಅದು ಒಂದು ಬುಟ್ಟೆ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸ್ಬೇಕು ರೀ. ಹೆಂಗಂದ್ರೆ ಚಪಾತಿ ಹಂಗೆ ಅಳಸ ಕಲಸ್ಬಾರ್ದು, ಸ್ವಲ್ಪ ಗಟ್ಟಿ ಕಲಸ್ಬೇಕು. ಈ ರೀತಿ ಚಂದಾಗಿ ಮಿದ್ದಿ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕ್ರಿ. ಉಳ್ಳಿ ತೊಗೊಂಡು ಚಂದಾಗಿ ಗುಂಡು ಮಾಡ್ಕೊಂಡು ಸ್ವಲ್ಪ ಹಿಟ್ಟು ಉದುರಿಸ್ಬೇಕ್ರಿ. ಗೋಧಿ ಹಿಟ್ಟರೆ ಮೈದಾ ಹಿಟ್ಟು ಒಟ್ಟು ಉದುರಿಸಿ ಅದಕ್ಕೇನು ಎಣ್ಣೆ ಹಚ್ಚೋದು ಬೇಡ, ಏನೂ ಬೇಡ. ಅದೇ ಹಿಟ್ಟು ಉದುರಿಸಿ ತೆಳ್ಳಗೆ ಲಟ್ಟಿಸ್ಬೇಕ್ರಿ. ಭಾಳ ದೊಡ್ಡ ಚಪಾತಿ ಹಂಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜ್ ಅಂಗೈ ಸೈಜ್ ಲಟ್ಟಿಸ್ಬೇಕ್ರಿ. ಈ ಥರ ಲಟ್ಟಿಸಿ ಇಟ್ಕೋಬೇಕ್ರಿ. ಗ್ಯಾಸ್ ಹೊತ್ತಿಸಿ ಒಂದು ಹಂಚು ಇಡ್ಬೇಕು ಅದ್ರ ಮ್ಯಾಲೆ. ಹಂಚಿಟ್ಟು ಅದು ಹಿಂಗೆ ಒಂದೊಂದು ಒಂದೊಂದು ತಕ್ಕೊಂಡು ಅದ್ರ ಮ್ಯಾಲೆ ಹಾಕ್ಬೇಕ್ರಿ ಹಂಚಿನ ಮೇಲೆ. ಅಂದ್ರೆ ಭಾಳ ಬೇಯಿಸ್ಬಾರ್ದು, ಸುಮ್ಮ ಅರ್ಧಂಬರ್ಧ ಬೇಯಿಸೋದು. ಹಿಂಗೆ ಹಾಕೋದು, ಒಂಚೂರು ಗುಳಿಯೋಣ ಮತ್ತು ಹೊಳ್ಳಿಸಿ ಹಾಕೋದು ರೀ. ಇಲ್ಲಿ ವಿಡಿಯೋದಾಗ ತೋರ್ಸಿನಿ ನೋಡಿರಿ, ಅದಕ್ಕೇನು ಕಣ್ಣು ಬಿದ್ದಿಲ್ಲ, ಏನೂ ಬಿದ್ದಿಲ್ಲ. ಹಿಂಗೆ ಹಾಕಿನಿ ಮತ್ತು ಹೊಳ್ಳಿಸಿ ಈ ಕಡೆ ಹಾಕೀನಿ. ಹಾಗೆ ಅಷ್ಟು ಚಪಾತಿಗಳು ಹಿಂಗೆ ಬೇಯಿಸ್ಕೊಂಡು ತೊಕ್ಕೋಬೇಕ್ರಿ. ಈ ಥರ ಬೇಯಿಸಿ ಇಟ್ಕೊಂಡು ಫ್ರಿಜ್ನ್ಯಾಗ ನೀವು ನಾಲ್ಕು ದಿನ ಎಂಟು ದಿನ ಇಟ್ಕೊಂಡ್ರು ನಡೀತಾವೆ. ಒಂದು ಡಬ್ಬಿ ಒಳಗೆ ಮುಚ್ಚಿಟ್ರಿ ಅಂದ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ಹುಡುಗರಿಗೆ ಯಾರಿಗೆ ಯಾವಾಗಾರ ಬೇಕಾದ್ರೆ ನೀವು ಮಾಡಿಕೊಡ್ಬೋದು ರೀ. ಅವಕ್ಕೇನೂ ಆಗೋದಿಲ್ಲ, ಕೆಡೋದಿಲ್ಲ, ಏನೂ ಮಾಡೋದಿಲ್ಲ. ಈಗ ಸ್ಪ್ರಿಂಗ್ ರೋಲ್ ಮಾಡ್ಲಿಕ್ಕೆ ಒಳಗೆ ತುಂಬ್ಲಿಕ್ಕೆ ಪಲ್ಯಗಳು ಬೇಕಲ್ರಿ. ಈಗ ಚಪಾತಿ ಲಟ್ಟಿಸಿ ಇಟ್ಕೊಂಡೀವಿ, ಈಗ ತುಂಬಲಿಕ್ಕೆ ಪಲ್ಯ ಮಾಡ್ಕೋಬೇಕಲ್ಲ, ಅದು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ಒಂದು ಕಡಾಯಿ ಇಡ್ಬೇಕು ರೀ. ಕಡಾಯಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಭಾಳ ಹಾಕ್ಲಿಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಕಾಯ್ದಿಂದ ಉಳ್ಳಾಗಡ್ಡಿ ಹಾಕಿದೀನಿ ರೀ. ಉಳ್ಳಾಗಡ್ಡಿ ಹಾಕಿ ಡಬ್ಬು ಮೆಣ್ಸಿನ್ಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ ತಪ್ಪಲ, ಆಮೇಲೆ ಕ್ಯಾಬೇಜ, ಏನೇನು ತರಕಾರಿ ಅವ ಎಲ್ಲ ಹೆಚ್ಕೊಂಡಿದ್ದೀನಿ ರೀ. ಈಗ ಅಷ್ಟು ತರಕಾರಿ ಹಾಕೀನಿ ರೀ. ಹಾಕಿ ಎಲ್ಲ ಒಂದು ಸ್ವಲ್ಪ ಚಂದ ಕೈ ಆಡಿಸ್ಕೋಬೇಕು ರೀ. ನೀವು ಬೇಕಂದ್ರೆ ಬೇರೆ ಕಾಯಿಪಲ್ಯನೂ ಹಾಕೊಳಕ್ಕೆ ಬರ್ತದೆ ರೀ. ಏನು ಇರ್ತದೆ ಅದೆಲ್ಲ ಹಾಕ್ಲಿಕ್ಕೆ ಬರ್ತದೆ ರೀ. ಅಂದ್ರೆ ಹುಡುಗರಿಗೆ ಟೇಸ್ಟ್ ಅನ್ನಿಸ್ತದೆ, ಎಲ್ಲ ತರಕಾರಿ ತಿಂತಾವ್ರಿ, ಒಳಗೆ ಹಾಕಿರ್ತೀವಿ ಗೊತ್ತಾಗಲ್ಲ ಅವಕ್ಕೆ, ರುಚಿ ಹತ್ತಿರ್ತದೆ, ತಿಂತಾರೆ ರೀ ಅವು. ಈಗ ಎಲ್ಲ ಕೈ ಆಡಿಸ್ರಿ, ಸ್ವಲ್ಪ ಫ್ರೈ ಆತಾವಲ್ರಿ ಅವು. ಆಗಿಂದ ಒಂಚೂರು ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿ ರುಚಿ ತಕ್ಕಷ್ಟು ಹಾಕ್ರಿ. ಉಪ್ಪು ಹಾಕಿ ಚಂದಾಗಿ ತಿರುವ್ಯಾಡ್ರಿ. ಉಪ್ಪು ಹಾಕಿಂದ ಮತ್ತು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು ರೀ. ಈಗ ಅವು ಚಂದ ಬೆಂದಾವ್ರಿ. ಈಗ ಅದಕ್ಕೆ ಒಂದು ಚಮಚೆ ಖಾರ ಪುಡಿ ಹಾಕಬೇಕು. ಒಂದು ಚಮಚೆ ಖಾರ ಪುಡಿ ಹಾಕೀನಿ ರೀ. ನಿಮ್ಗೆ ಸ್ವಲ್ಪ ಖಾರ ಖಾರ ಕಡಿಮೆ ತಿಂತಿದ್ರೆ ನಿಮ್ಮ ಮನ್ಯಾಗ ಅಂದ್ರೆ ಒಂಚೂರು ಕಡಿಮೆ ಹಾಕ್ರಿ. ಸ್ವಲ್ಪ ಜಾಸ್ತಿ ತಿಂದ್ರೆ ನೋಡ್ಕೊಂಡು ಹಾಕೋರಿ ನೀವು ಖಾರ ಪುಡಿ. ಒಂದು ಸ್ವಲ್ಪ ಟೇಸ್ಟಿಗೆ ಬರಂಗೆ ಚಾಟ್ ಮಸಾಲೆ ಹಾಕ್ರಿ. ಹಾಕಿ ಚಂದಾಗಿ ಕಲಸ್ರಿ. ಈಗ ಅದಕ್ಕೆ ಒಂದು ಚಮಚೆ ಸೋಯಾ ಸಾಸ್ ಹಾಕ್ರಿ. ಸೋಯಾ ಸಾಸ್ ಹಾಕಿ ಚಂದಾಗಿ ತಿರುವ್ಯಾಡ್ರಿ. ಮತ್ತು ಒಂದೆರಡು ಚಮಚದಷ್ಟು ಟೊಮೆಟೊ ಸಾಸ್ ಹಾಕ್ರಿ. ಹಾಕಿ ಎಲ್ಲ ಚಂದಾಗಿ ತಿರುವ್ಯಾಡ್ರಿ.
ಈಗ ಇದೆಲ್ಲ ತಿರುವಾಡಿಂದ ಪಲ್ಯ ಇದು ರೆಡಿ ಆಯ್ತು ರೀ. ಅದ್ರ ಮೇಲೆ ಕೊತ್ತಂಬರಿ ಉದುರ್ಸ್ರಿ. ಉದುರಿಸಿ ಗ್ಯಾಸ್ ಬಂದ್ ಮಾಡಿರಿ. ಗ ಬಂದ್ ಮಾಡಿ ಒಂಚೂರು ಆರ್ಲಿಕ್ಕೆ ಬಿಡ್ರಿ. ಅದು ಬಿಸಿ ಬಿಸಿ ತುಂಬಿದ್ರೆ ಒಡಿತಾವ್ರಿ, ಸ್ವಲ್ಪ ಆರ್ಲಿಕ್ಕೆ ಬಿಡ್ರಿ. ಈಗ ಇದು ಪಲ್ಯ ಎಲ್ಲ ಆರ ತಣ್ಣಗಾಗ್ಯದ. ಅದೇ ಒಂದು ಚಮಚದಷ್ಟು ಮೈದಾ ಹಿಟ್ಟು ಹಾಕೋಬೇಕು ರೀ. ಅದಕ್ಕೊಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಕಲಸ್ಬೇಕು ರೀ. ಅಂದ್ರೆ ಅದು ಸುತ್ತ ದಂಡಿಗೆ ಹಚ್ಲಿಕ್ಕೆ ಬೇಕಾಗ್ತದೆ ಚಪಾತಿಗೆ. ಅದು ಮಾಡಿ ಇಟ್ಕೋಬೇಕು. ಈಗ ಅದು ಪಲ್ಯ ಆರಿದ ಪಲ್ಯ ಏನದ ಈ ಚಪಾತಿ ಹಾಕ್ಬೇಕು ರೀ. ಈಗ ಚಪಾತಿ ಮೇಲೆ ಒಂದು ಎರಡು ಚಮಚದಷ್ಟು ಪಲ್ಯ ಹಾಕಿ ಹಿಂಗೆ ಸ್ವಲ್ಪ ಒಂದೇ ಸೈಡ್ ಹಾಕ್ಬೇಕು ರೀ. ಅದು ಸುಳ್ಳಿ ಸುತ್ತಬೇಕಲ್ರಿ, ಅದು ಸುತ್ತ ಅದು ಮೈದಾ ಹಿಟ್ಟು ನೀರು ಹಾಕಿ ಕಲಸಿಟ್ಟಿದ್ನಲ್ರಿ, ಸ್ವಲ್ಪ ಗಟ್ಟಿಂದ ಇಟ್ಟಿದ್ದೆ. ಅದು ಬ್ರಷ್ ತೊಗೊಂಡು ಸುತ್ತ ಅದಕ್ಕೆ ದಂಡಿಗೆ ಅಂದ್ರೆ ಅಂಟ್ಕೋಬೇಕಾಗ್ತದ್ರಿ. ಅದು ಅದು ಸುತ್ತ ಹಚ್ಬೇಕು. ಇದ್ದು ಸೈಡಿಂದು ಒಂದು ಸೈಡ ಚೆಂದಾಗಿ ಮಡಚ್ರಿ. ಮಡ್ಚಿ ಅದು ದಂಡಿಗೆ ಹಚ್ಚಿರ್ತೀವಲ್ರಿ, ಅದನ್ನ ಒಂದು ಸ್ವಲ್ಪ ಹಿಂಗೆ ಫ್ರೆಶ್ ಮಾಡ್ಬೇಕು, ಒತ್ಬೇಕು. ಅದು ಒತ್ತಿ ಆಮೇಲೆ ಸೈಡ್ ಮಗ್ಲು ಇರ್ತದಲ್ರಿ, ಆ ಮಗ್ಲಿಂದ ಎರಡೂ ಮಗ್ಲ ಹಿಂಗೆ ಜ ಹಿಂಗೆ ಮಗ್ಲು ತೊಗೊಂಡು ಅದು ಒತ್ಬೇಕು ರೀ. ಅದಕ್ಕೂ ದಂಡಿಗೆ ಹಚ್ಚಿರ್ತೀವಿ ರೀ, ಅದು ಒತ್ತಬೇಕು. ಅದು ಹತ್ಕೊಂಡ್ಬಿಡ್ತದೆ ರೀ. ಅದಕ್ಕೆ ಅದಕ್ಕೆ ಹತ್ಕೊಂಡು ಮತ್ತು ಈ ಕಡೆ ಸೈಡ್ ಉಳ್ದಿರ್ತದಲ್ಲ ರೀ, ಅದೇ ಹೊಳ್ಳಿಸಿ ಹಾಕೊಂಬಿಡ್ಬೇಕು. ಹೊಳ್ಳಿಸಿ ಹಾಕೊಂಡು ಅದು ಒಂದು ಸ್ವಲ್ಪ ಮೆತ್ತ ಚೆಂದಾಗಿ ಒತ್ಬೇಕು ರೀ. ಭಾಳ ಒತ್ತಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಸಾವ್ಕಾಶ ಒತ್ಬೇಕು ದಂಡಿ. ಒತ್ತಿ ಈ ಥರ ಮಾಡಿ ಇಟ್ಕೋಬೇಕು ರೀ. ಅಷ್ಟು ಇದ್ರಾಗೂ ಚಪಾತಿಯಾಗೂ ಹಿಂಗೆ ತುಂಬಿ ಇಟ್ಕೋಬೇಕು. ಇಟ್ಕೊಂಡು ಅಲ್ಲಿ ಒಂದು ಗ್ಯಾಸ್ ಕ ಗ್ಯಾಸಿನ ಮೇಲೆ ಒಂದು ಬುಟ್ಟಿ ಇಡ್ಬೇಕು ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆಗೋ ತನಕ ಬಿಡ್ಬೇಕು ರೀ. ಸ್ವಲ್ಪ ಬಿಸಿ ಆಯ್ತಂದ್ರೆ ಒಂಚೂರು ಸ್ವಲ್ಪ ಸಣ್ಣ ಇಡ್ಬೇಕು, ಪೂರಾ ಜೋರು ಇಡೋಣ ಅವು ಒಮ್ಮೆ ಕೆಂಪಾಗಿ ಬಿಡ್ತಾವೆ ರೀ. ಸ್ವಲ್ಪ ಸಣ್ಣ ಇಟ್ಟು ಅದು ಹಾಕಿ ಒಂದು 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 ಹಾಕಿ ಕರಿಬೇಕು ರೀ. ಹಿಂಗೆ ಅವು ಕುರುಕುರು ಆಗ್ಬೇಕು ನೋಡಿರಿ. ಸ್ವಲ್ಪ ಬದಾಮಿ ಕಲರ್ ಬರ್ಬೇಕು ರೀ ಅವು, ಕ್ರಿಸ್ಪಿ ಆಗ್ಬೇಕು ರೀ ಅವು. ಈ ಥರ ಕುರುಕುರು ಆಗೋ ತನಕ ಕರಿಬೇಕು ರೀ. ಸಣ್ಣಿಟ್ಟು ಎರಡೂ ಕಡೆ ಚಂದ ಕರಿಬೇಕು ರೀ. ಹಿಂಗೆ ಬ್ರೌನ್ ಕಲರ್ ಆಗ್ಯದ ನೋಡಿರಿ. ಅದು ತೆಗೆದ್ರೆ ಹೊರಗೆ ತೆಗೆದ್ರೆ ಕುರುಕುರು ಇರ್ತದೆ ಅದು. ಈಗ ಮಕ್ಳಿಗೂ ಚಲೋ ಅನ್ನಿಸ್ತದೆ ರೀ. ಹೊರಗಿನ ಸಮೋಸ ಗಿಮೋಸ ತಿನ್ನೋಕ್ಕಿಂತ ಬರೀ ಬಟಾಟೆ ಹಾಕಿದ್ದಿರ್ತಾವೆ ರೀ ಸಮೋಸ ಅಂದ್ರೆ. ಇಲ್ಲಿ ಮನ್ಯಾಗ ಅಂದ್ರೆ ಎಲ್ಲ ಥರ ತರಕಾರಿ ಹುಡುಗರು ಹೊಟ್ಯಾಗೂ ಹೋಗ್ತದೆ, ಆಮೇಲೆ ಬಿಸಿ ಬಿಸಿ ಟೇಸ್ಟ್ನು ಅನ್ನಿಸ್ತಾವೆ ರೀ ಇಲ್ಲಿ ಮನ್ಯಾಗ ಮಾಡಿಕೊಟ್ರೆ. ಥರ ಸಣ್ಣ ಇಟ್ಟು ಎಲ್ಲ ತೆಗೆದು ಎಲ್ಲ ಕರಿದು ತಕ್ಕೋಬೇಕು ರೀ. ಈ ರೀತಿ ಟೊಮೆಟೊ ಸಾಸ್ ಹಾಕ್ಕೊಂಡು ಹಚ್ಕೊಂಡು ತಿಂದ್ರೆ ಭಾಳ ರುಚಿ ಹತ್ತಾವೆ ರೀ. ಮಾಡ್ಲಿಕ್ಕೂ ಸರಳ ರೀ, ಭಾಳ ತನ ಏನು ಆಗೋದಿಲ್ಲ ಇವು. ಒಂದು ಐದು ಹತ್ತು ನಿಮಿಷನ್ಯಾಗ ಎಲ್ಲ ಕೆಲಸ ಮುಗಿತಾವೆ ರೀ. ನೀವು ಮೊದಲೇ ಖಾಲಿ ಇದ್ದಾಗ ನೀವು ಅವು ಹುಡುಗರು ಬರೋದಕ್ಕಿಂತ ಮೊದಲೇ ಚಪಾತಿ ಮಾಡಿಟ್ರು ನಡೀತದೆ ರೀ. ಆಮೇಲೆ ನೀವು ಪಲ್ಯ ಚಪಾತಿ ಮಾಡಿಟ್ಟು ಅವ್ರು ಬರೋ ಟೈಮ್ಗೆ ಮಾಡಿಡ್ಲಿಕ್ಕೂ ಬಿಸಿ ಬಿಸಿ ಕೊಡಲಿಕ್ಕೂ ಚಲೋ ಅನ್ನಿಸ್ತದೆ ರೀ. ಹತ್ತು ನಿಮಿಷನ್ಯಾಗ ಆತದ ನೋಡಿರಿ ಎಲ್ಲ ಕೆಲಸ. ನೀವು ಎಣ್ಣೆ ತಿನ್ನೋದಿಲ್ಲ, ಡಯಟ್ ಮಾಡ್ತೀವಿ ನಾವು, ಹುಡುಗರಿಗೆ ಭಾಳ ಎಣ್ಣೆ ಹಾಕೋದಿಲ್ಲ ಅಂದ್ರೆ ನೀವು ಓವನ್ದಾಗ ಇಟ್ಕೊಂಡು ಫ್ರ ಇದು ಮಾಡ್ಕೋರಿ, ಇಲ್ಲಿಲ್ಲ ಅಂದ್ರೆ ಏರ್ ಫ್ರೈಯರ್ದಾಗ ಇಟ್ಕೋರಿ. ಹಂಗೆ ಮಾಡ್ಕೊಳಿಕ್ಕೂ ಬರ್ತದೆ. ಅಂದ್ರೆ ಎಣ್ಣೆ ಕರೆದ್ರೆ ಟೇಸ್ಟ್ ಹತ್ತದ. ಎಣ್ಣೆ ತಿನ್ಲಾರ್ದವ್ರು ಮತ್ತು ಹಂಗೂ ಮಾಡ್ಕೊಂಡು ತಿಂತಾರೆ. ಈಗ ಮನೆಯಲ್ಲೇ ಮಾಡಿದ್ದು ವೆಜ್ ಸ್ಪ್ರಿಂಗ್ ರೋಲ ಮಾಡಿ ತಿನ್ನಲಿಕ್ಕೆ ರೆಡಿ.